ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇನ್ನೊಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಇದು ಮೂರನೇ ಪ್ರೋಮೋ ಅಂತ ಅನ್ಸುತ್ತೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಸುದೀಪ್ ಸರ್ ವರ್ತೂರ್ ಸಂತೋಷ್ ಅವ್ರಿಗೆ ಒಂದೊಳ್ಳೆ ಕ್ಲಾಸ್ ತಗೊಂತ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತಂದರೆ ನಾ ಬೆಳಿಗ್ಗೆ ಮಧ್ಯಾಹ್ನ ಮಾಡಿದಂಥ ವಿಡಿಯೋದಲ್ಲಿ ಹೇಳಿದ್ದೆ, ಸೊ ಕಳಪೆ ವಿಚಾರದಲ್ಲಿ ಒಂದು ಡಿಸ್ಕಸ್ ಆಗುತ್ತೆ ಅಂತ ಹೇಳಿದ್ದೆ. ಬಟ್ ಅದು ಮನೆಯವರಿಗೆ ಕ್ಲಾಸ್ ತಗೊಂತಾರ ಅಥವಾ ವರ್ತೂರಿಗೆ ಕ್ಲಾಸ್ ತಗೊಂತಾರ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ. ಸೊ ಅದರಲ್ಲಿ ಆಗ್ತಿರೋದು ಇಲ್ಲಿ ವರ್ತೂರ್ ಸಂತೋಷ್ ಅವರಿಗೆ. ಕಾರಣ ಏನು ಅಂತಂದರೆ, ಸೊ ರೀಸೆಂಟಾಗಿ ಕಳಪೆ ಕೊಡುವಂಥ ವಿಚಾರದಲ್ಲೂ ಕೂಡ ಕಾರ್ತಿಕ್ ಅವರು ಮೆನ್ಷನ್ ಮಾಡಿದ್ರು. ಅವ್ರು ಏನೇ ಒಂದು ಹೇಳಿಕೆ ಕೊಟ್ಟರು ವರ್ತೂರ್ ಸಂತೋಷ್ ಅವರು ಅದಕ್ಕೆ ಡಿಸ್ಕಸ್ ಮಾಡೋಕ್ಕೆ ರೆಡಿ ಇರಲ್ಲ, ಆಮೇಲೆ ಅದಕ್ಕೆ ಕ್ಲಾರಿಟಿ ಕೊಡೋಕ್ಕೆ ರೆಡಿ ಇರಲ್ಲ. ಅದೇನೇ ಇದ್ರೂ ಕೂಡ ಜನರ ಹತ್ರ ನೋಡ್ತಿರ್ತಾರೆ, ಜನರ ಹತ್ರ ಕ್ಲಾರಿಟಿ ಕೊಡ್ತೀನಿ, ಅವ್ರು ನನಗೆ ಇಲ್ಲಿ ಕರೆಸಿದ್ದು, ಅವ್ರು ನನಗೆ ಇಲ್ಲಿ ಉಳಿಸಿದ್ದು, ಸೊ ಅವ್ರಿಗೆ ನಾನು ಕ್ಲಾರಿಟಿ ಕೊಡೋದು, ಈ ಮನೆಯವ್ರು ಯಾರಿಗೂ ಕೇಳೋದಿಲ್ಲ, ನಾನು ಕೊಡೋದು ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಸೊ ಬಟ್ ಆದರೆ ಇಲ್ಲಿ ಅದೇ ವಿಚಾರನ ಇಟ್ಕೊಂಡು ಸುದೀಪ್ ಸರ್ ಮಾತಾಡ್ತಿದ್ದಾರೆ. ಅಂದರೆ ಜನ ಇದ್ದಾರೆ ಅಂತ ಹೇಳ್ಕೊಂಡು ಮನೆಯವ್ರಿಗೆ ಕ್ಲಾರಿಟಿ ಕೊಡೋದಾದ್ರಾಗಿರ್ಬೋದು, ಡಿಸ್ಕಷನ್ ಮಾಡೋದಾದ್ರಾಗಿರ್ಬೋದು, ಅದು ಮಾಡ್ತಾ ಇಲ್ಲ ಅನ್ನೋದಕ್ಕೆ ಒಂದು ಫಿಗರ್ ಕೂಡ ಹೇಳ್ತಾರೆ. ಅಂದರೆ ಸ್ವಲ್ಪ ದಿವಸಗಳ ಹಿಂದೆ ಅವ್ರೇನು ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಆ ಟೈಮಲ್ಲಿ ಅವರ ಒಂದು ವೋಟ್ನ ರಿವೀಲ್ ಮಾಡಿದರು. ಸೊ 35 ಲಕ್ಷ ಸಮಥಿಂಗ್ ಏನೋ ಬಂದಿತ್ತು. ಸೊ ಅದನ್ನು ಅವರು ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಸುಮಾರು ಜನಕ್ಕೆ ಅದು ಇದೆ. ಅಂದರೆ ನನಗೆ ಜನಗಳು ಒಂದು ಟಾಪಲ್ಲಿ ಸೇವ್ ಮಾಡ್ತಾರೆ ಅನ್ನೋದೊಂದು ತಲೆಯಲ್ಲಿದೆ. ಸೊ ಅದನ್ನೇ ಇಟ್ಕೊಂಡು ಇವರು ನನಗೆ ಜನ ಸೇವ್ ಮಾಡ್ತಿದ್ದಾರೆ ಅಂದ್ಕೊಂಡು ಅವರು ಈ ಥರ ಒಂದು ಉತ್ತರಗಳನ್ನ ಕೊಡ್ತಿದ್ದಾರೆ ಅನ್ನೋದು ಕೂಡ ಸ್ವಲ್ಪ ಕಂಟೆಸ್ಟೆಂಟ್ಗಳಿಗೆ ಇದೆ. ಸೊ ಅದಕ್ಕೋಸ್ಕರ ಈ ಸಾರಿ ಸುದೀಪ್ ಸರ್ ಒಂದು ನಂಬರ್ಸ್ನ ರಿವೀಲ್ ಮಾಡಿದ್ದಾರೆ. ಅದೇನು ಅಂತಂದ್ರೆ ವೋಟ್ಸ್ಗಳದ್ದು. ನಾಮಿನೇಷನ್ ಆಗಿರುವಂಥ ಒನ್ ಆಫ್ the top ಕಂಟೆಸ್ಟೆಂಟ್ಗೆ 72,83,090 ವೋಟ್ಸ್ಗಳು ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಪ್ರತಾಪ್ ಮತ್ತು ನಮೃತ ಅವರು ಬಿಟ್ಟು ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ. ಸೊ ಈ ಒಂದು ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬರಿಗೆ 72,83,090 ವೋಟ್ಸ್ಗಳು ಬಂದಿದೆ ಅಂತೆ, ಓನ್ಲಿ 1 ವೀಕ್ ಮಾತ್ರ. ಸೊ ಇದ್ರ ನಂಬರ್ ತಗೊಂಡ್ರೆ ತುಂಬ ದೊಡ್ಡ ನಂಬರು. ಅದೇನು ವರ್ತೂರ್ ಸಂತೋಷ್ ಅವ್ರಿಗೆ 35 ಲಕ್ಷ ಏನು ಹೇಳಿದ್ರು, ಸೊ ಅದ್ರ ಡಬಲ್ ನಂಬರ್ ಇದೆ ಇದು. ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಜನಗಳ ಒಂದು ನಿರ್ಧಾರ ಮತ್ತು ಅವರ ಒಂದು ಏನು ಹೇಳ್ತೀವಿ ಅಂದರೆ ದೃಷ್ಟಿಕೋನ ಕೂಡ ಚೇಂಜ್ ಆಗಿರುತ್ತೆ. ಅದು ಓನ್ಲಿ ವರ್ತೂರ್ ಸಂತೋಷ್ ಆಗಿರಲೇಬೇಕಂತೇನಿಲ್ಲ. ಸೊ ಅದನ್ನು ಅವ್ರಿಗೆ ತಿಳಿಸ್ಬೇಕು ಅಂತಾನೆ ಈ ಒಂದು ವೋಟ್ಸ್ನ ರಿವೀಲ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅಂದರೆ ವರ್ತೂರ್ ಸಂತೋಷ್ ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಜನಗಳನ್ನ ಸೇವ್ ಮಾಡ್ತಿದ್ದಾರೆ, ಟಾಪಲ್ಲೇ ಸೇವ್ ಮಾಡ್ತಿದ್ದಾರೆ ಅನ್ನೋ ಒಂದು ತಲೆಯಿಂದ ತೆಗೆದು ಹಾಕಲಿ ಅನ್ನೋದಕ್ಕೋಸ್ಕರ ಈ ಒಂದು ಅವ್ರಿಗೆ ಹಿಂಟ್ ಕೊಟ್ಟಿದ್ದಾರೆ ಸುದೀಪ್ ಸರ್. ಸೊ ಅದನ್ನು ಅವ್ರು ಅರ್ಥ ಮಾಡ್ಕೊಂಡು, ಅಂದರೆ ಜನಗಳ ನಿರ್ಧಾರ ಚೇಂಜ್ ಆಗ್ತಾ ಇರುತ್ತೆ. ಇವಾಗ ಒಳಗಡೆ ಮನೆಯಲ್ಲಿ ಯಾವ ಯಾವ ರೀತಿಯಲ್ಲಿ ಕಂಟೆಸ್ಟೆಂಟ್ಗಳ ಒಂದು ಹಾವಭಾವ, ಅವರ ಮಾತಿನ ವೈಖರಿ ಯಾವ ರೀತಿಯಲ್ಲಿ ಚೇಂಜ್ ಆಗುತ್ತೆ, ಅದೇ ರೀತಿಯಲ್ಲಿ ಹೊರಗಡೆ ಕೂಡ ಅವ್ರ ಸಪೋರ್ಟ್ ಕೂಡ ತುಂಬ ಬೇಗ ಚೇಂಜ್ ಆಗುತ್ತೆ. ಖಂಡಿತವಾಗ್ಲೂ ಇವಾಗ ನಾವು ಹೊರಗಡೆ ಕೂತ್ಕೊಂಡು ನೋಡಿರೋ ಪ್ರಕಾರ ವರ್ತೂರ್ ಸಂತೋಷ್ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಒಳ್ಳೆ ಅಭಿಪ್ರಾಯನೇ ಇದೆ ಇವಾಗೂ ಕೂಡ. ಆದರೆ ಅವ್ರೇನು ಆ ಜೈಲಿಗೆ ಹೋಗಿ ಬಂದರು, ಆಮೇಲೆ ಅಲ್ಲೇನು ಕೆಲವೊಂದು ಘಟನೆಗಳದು ಹೊರಗಡೆ ಬರ್ತೀವಿ ಆ ರೀತಿಯಲ್ಲಿ ಏನಾಯಿತು. ಸೊ ಅವಾಗಿದ್ದಂಥ ಅಷ್ಟು ಸಪೋರ್ಟು ಇವಾಗ ಹೊರಗಡೆ ಇಲ್ಲ. ಯಾಕಂತಂದರೆ ಅವರ ಒಂದು ಕೆಲವು ಹಿಂದ್ಗಡೆ ಮಾತಾಡುವಂಥದ್ದು, ಈ ಥರ ನಾನು ಕ್ಲಾರಿಟಿ ಕೊಡಲ್ಲ, ಹಾಗೆ ಹೀಗೆ ಮಾತುಗಳೆಲ್ಲ ಕೇಳಿದ್ದಾದ್ಮೇಲೆ ಸ್ವಲ್ಪ ಜನಗಳು ಬೇರೆ ಕಡೆಗೆ ಕೂಡ ಡೈವರ್ಟ್ ಆಗಿರ್ತಾರೆ. ಆದರೂ ಕೂಡ ಒಳ್ಳೆ ಸಪೋರ್ಟೇ ಇದೆ. ಬಟ್ ಆದರೆ 72,83,090 ವೋಟ್ಸ್ ಅಂತ ಕೇಳಿದಾಗ ನಿಜವಾಗ್ಲೂ ನನಗೆ ಒಂದು ರೀತಿಯಲ್ಲಿ ಶಾಕ್ ಆಯಿತು. ಅಂದರೆ ಡಬ್ಬಲ್, ಇವಾಗ ಫೈನಲ್ ಹತ್ತತ್ರ ಬಂದಾಗ ಖಂಡಿತವಾಗ್ಲೂ ಸ್ವಲ್ಪ ವೋಟ್ಸ್ಗಳು ಜಾಸ್ತಿ ಆಗ್ತವೆ. ಆದರೂ ಕೂಡ ಇಷ್ಟೊಂದು ಡಬ್ಬಲ್ ಚೇಂಜ್ ಅಂತಂದರೆ ನಿಜವಾಗ್ಲೂ ಒಂದು ಆಶ್ಚರ್ಯ ಪಡುವಂಥ ವಿಚಾರನೇ. ಅದರಲ್ಲೂ ಮುಖ್ಯವಾಗಿ ಇದು ಈ ವಾರ ಪ್ರತಾಪಕ್ಕೆ ಬಂದಿರ್ಬೋದು ಅಂತ ಅಂದ್ಕೊಂಡಿದ್ವಿ, ಬಟ್ ಆದರೆ ಈ ವಾರ ಪ್ರತಾಪು ನಾಮಿನೇಟೇ ಆಗಿಲ್ಲ. So maybe Sangeetha, Karthik, Vinay, Tanisha, ಇನ್ನು ಮಿಗ್ದವರೆಲ್ಲರೂ ಸುಮಾರು ಜನ ಒಂದು ಟಾಪ್ ಕಂಟೆಸ್ಟ್ ಅಂತ ಹೇಳ್ಬೋದು. ಸೊ ಅದರಲ್ಲಿ ಯಾರಿಗೆ ಬಂದಿದೆ ಅಂತ ಗೊತ್ತಿಲ್ಲ. ಅದ್ರ ಜೊತೆಗೆ ಈ ವಾರ ನನ್ನ ಪ್ರಕಾರ ಒಂದು ಅಂದರೆ ವೋಟಿಂಗ್ ಪ್ರಕಾರ ಸೇವ್ ಮಾಡಲಿಕ್ಕಿಲ್ಲ. ಈ ಒಂದು ವೋಟಿಂಗ್ ಲಿಸ್ಟ್ ಒಂದು ನಂಬರ್ಸ್ ಹೇಳಿದಾದ್ಮೇಲೆ ವೋಟಿಂಗ್ ಪ್ರಕಾರ ಸೇವ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ಒಂದು ಕಂಟೆಸ್ಟೆಂಟ್ಗೆ ಇಷ್ಟೊಂದು ವೋಟ್ ಬಂದಿದೆ ಅಂತ. ಸೊ ಮೇ ಬಿ ರ್ಯಾಂಡಮ್ ಆಗಿ ಒಂದು ಸೇವ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇವತ್ತಾದರೂ ಕಿಚ್ಚನ ಪಂಚಾಯತ್ನಲ್ಲಿ ವರ್ತೂರ್ ಸಂತೋಷ್ ಅವರ ಕಡೆಯಿಂದ ಮನೆಯವರಿಗೆ ಕೆಲವೊಂದು ಕ್ಲಾರಿಟಿಗಳು ಸಿಗ್ತಾವ ಸಿಗಲ್ವ ಅನ್ನೋದು ನೋಡಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಬಿಗ್ ಬಾಸ್ ಮನೆ ಒಳಗಡೆಗೆ ಸಪ್ತಮಿ ಗೌಡ ಕೂಡ ಎಂಟರ್ ಆಗಿದ್ದಾರೆ. ಕಾರಣ ಏನು ಅಂತಂದ್ರೆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಲಿಕ್ಕೆ ಬಂದಿದ್ದಾರೆ. ಸೊ ಗೌರ್ಮೆಂಟ್ ಕಡೆಯಿಂದ ಒಂದು ಇನಿಷಿಯೇಟಿವ್ನ ತಗೊಂತಿದ್ದಾರೆ. ಒಂದು ಹೆಣ್ಮಕ್ಳ ಒಂದು ಪೀರಿಯಡ್ಸ್ ಟೈಮಲ್ಲಿ ಇವಾಗ ನಿಮ್ಗೆ ಗೊತ್ತಿರೋ ಹಂಗೆ ಸುಮಾರು ಜನ ಗೊತ್ತಿದೋ ಗೊತ್ತಿಲ್ಲ, ಯಾಕಂದ್ರೆ ಇಂಥ ವಿಚಾರಗಳು ಸುಮಾರು ಜನ ಮಾತಾಡಲಿಕ್ಕೆ ಹೆದರ್ಕೊಂತಾರೆ, ನಾಚ್ಕೊಂತಾರೆ. ಸೊ ಓಪನ್ ಆಗಿ ಮಾತಾಡಲಿಕ್ಕೆ ನಮ್ಮ ದೇಶದಲ್ಲಿ ಸ್ವಲ್ಪ ಎಲ್ಲ ಹಿಂಜರಿತಿರ್ತಾರೆ. ಸೊ ಬಟ್ ಆದರೆ ನನ್ನ ಪ್ರಕಾರ ಈ ಥರದ ಕೆಲವೊಂದು ವಿಚಾರಗಳನ್ನು ಪಬ್ಲಿಕಲ್ಲಿ ಸ್ವಲ್ಪ ಡಿಸ್ಕಷನ್ ಮಾಡಬೇಕು, ಸುಮಾರು ಜನಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಓನ್ಲಿ ಗಂಡು ಮಕ್ಕಳ ವಿಚಾರದಲ್ಲಿ ಅಥವಾ ಹೆಣ್ಮಕ್ಳ ವಿಚಾರದಲ್ಲಿ ಅಂತ ಇಬ್ಬರು ವಿಚಾರದಲ್ಲೂ ಕೂಡ ಸುಮಾರು ಕೆಲವೊಂದು ಡಿಸ್ಕಷನ್ ಮಾಡಲಿಕ್ಕೆ ಸುಮಾರು ಜನ ಹೆದರ್ಕೊಂತಾರೆ. ಅಂಥ ವಿಷಯಗಳನ್ನ ಪಬ್ಲಿಕಲ್ಲಿ ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು ಮತ್ತು ಅದನ್ನು ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಯಾಕಂತಂದರೆ ಸುಮಾರು ಜನ ಅದರಿಂದ ಇನ್ಫೆಕ್ಷನ್ ಆಗುವಂಥದ್ದು ಆ ಥರದ್ದೆಲ್ಲ ಇರುತ್ತೆ. ಸೊ ಮುಖ್ಯವಾಗಿ ಇದ್ರ ಬಗ್ಗೆ ಮಾತಾಡೋದಾದರೆ ನಿಮ್ಗೆ ಗೊತ್ತಿರೋಂಗೆ ಪೀರಿಯಡ್ಸ್ ಟೈಮಲ್ಲಿ ಹೆಣ್ಮಕ್ಳು ಆ ಒಂದು ಪ್ಯಾಡ್ಗಳನ್ನ ಯೂಸ್ ಮಾಡ್ತಿರ್ತಾರೆ. ಸೊ ಅಂಥ ಟೈಮಲ್ಲಿ ಅದ್ರ ಬದಲು ಅದರಿಂದ ಸೈಡ್ ಎಫೆಕ್ಟ್ ಏನು ಅಂತಂದರೆ ಕೆಲವೊಂದು ಕೆಮಿಕಲಲ್ಲಿ ಯೂಸ್ ಮಾಡಿರ್ತಾರೆ ಆ ಒಂದು ಪ್ಯಾಡ್ಸಲ್ಲಿ. ಸೊ ಅದ್ರ ಬದಲು ಒಂದು ಮೆನಾಸ್ಟ್ರಿಯಾಲ್ ಕಪ್ ಅಂತ ಸ್ಪೆಲ್ಲಿಂಗ್ ಒಂದು ವರ್ಡ್ ಏನಿದೆ ಅದ್ರದ್ದು ಪ್ರೊನೌನ್ಸಿಯೇಷನ್ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಸುಮಾರು ಜನ ಕೆಲವು ಟೈಮಲ್ಲಿ ಕೆಳಗಡೆ ಕಮೆಂಟ್ ಮಾಡೋ ಟೈಮಲ್ಲಿ ಹೇಳ್ತಿರ್ತಾರೆ ಅದನ್ನು ಹಂಗಲ್ಲ ಗುರು ಯೂಸ್ ಮಾಡೋದು ಈ ಥರ ಫಸ್ಟ್ ಇಂಗ್ಲೀಷ್ ಕಲ್ತ್ಕೊಂತೆಲ್ಲ ಹೇಳ್ತಿರ್ತಾರೆ. ನಾವು ಇಂಗ್ಲೀಷಲ್ಲಿ ಏನು 30 ಮಾರ್ಕ್ ತೊಗೊಂಡು ಪಾಸ್ ಆಗಿರೋರು ನಾವು. ಸೊ ಕೆಲವು ಟೈಮಲ್ಲಿ ಆ ಒಂದು ಪ್ರೊನೌನ್ಸಿಯೇಷನ್ ತಪ್ಪಾಗಿರುತ್ತೆ. ಸೊ ಅದು ವಿಡಿಯೋದಲ್ಲೂ ಕೂಡ ಸ್ವಲ್ಪ ಇನ್ನೂ ಕ್ಲಿಯರಾಗಿ ಕೇಳಿಸಿರ್ಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅದೊಂದು ಕಪ್ ಬರುತ್ತೆ. ಸೊ ಅದನ್ನು ಯೂಸ್ ಮಾಡಬೇಕಂತೆ. ಮೊದಲೇ ಹೇಳ್ದಂಗೆ ಆ ಪ್ಯಾಡ್ ಯೂಸ್ ಮಾಡೋದ್ರಿಂದ ಒಂದು ಪರಿಸರಕ್ಕೂ ಕೂಡ ಹಾನಿ, ಅದನ್ನು ಡಿಕಂಪೋಸ್ ಮಾಡಬೇಕು, ಎನ್ವಿರಾನ್ಮೆಂಟ್ಗೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ ಡಿಸ್ಪೋಸಲ್ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡೋದ್ರಿಂದ ಪರಿಸರಕ್ಕೂ ಒಂದು ಒಳ್ಳೆಯದಾಗುತ್ತೆ, ಜೊತೆಗೆ ಯೂಸ್ ಮಾಡೋರಿಗೂ ಕೂಡ ಅದು ಕೆಮಿಕಲ್ ಫ್ರೀ ಆಗಿರುತ್ತೆ, ಜೊತೆಗೆ ಅದರಿಂದ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡಿ ಅಂತ ಒಂದು ಇನಿಷಿಯೇಟಿವ್ ತಗೊಂಡು ಗೌರ್ಮೆಂಟ್ ಕಡೆಯಿಂದ ಕೂಡ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಓನ್ಲಿ ಇದು ಮಾತ್ರ ಅಲ್ಲ, ಇನ್ನು ಮಿಕ್ಕಿರುವಂಥ ಒಂದು ಸುಮಾರು ವಿಷಯಗಳಿದ್ದಾವೆ. ಅದು ಹೆಣ್ಮಕ್ಳಿಗಾದರೂ ಆಗಿರ್ಬೋದು, ಗಂಡು ಮಕ್ಕಳಿಗಾದರೂ ಆಗಿರ್ಬೋದು, ಸುಮಾರು ವಿಷಯಗಳನ್ನ ಮನೆಯಲ್ಲಿ ಅದನ್ನು ಹೇಳಬೇಕು. ಜೊತೆಗೆ ಗೌರ್ಮೆಂಟ್ ಕಡೆಯಿಂದ ಕೂಡ ಅದನ್ನೇ ಕೂಡ ಒಂದು ಕ್ರಿಯೇಟ್ ಮಾಡಬೇಕು ಅಂತ ನಾನು ಅನ್ಕೊಂತೀನಿ. ಯಾಕಂತಂದರೆ ಸುಮಾರು ಕೆಲವು ವರ್ಷಗಳ ಹಿಂದೆ ಈ ಕಾಂಡೋಮ್ ಸ್ಟಾರ್ಟಿಂಗಲ್ಲಿ ಬಂದಾದಾಗ ಸೊ ಅದ್ರ ಬಗ್ಗೆ ಕೆಲವೊಂದು ಬೀದಿ ನಾಟಕ ಅನ್ನೋ ರೀತಿಯಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಅದ್ರ ಬಗ್ಗೆ ಪ್ರಯತ್ನ ಮಾಡಿದ್ರು ಗೌರ್ಮೆಂಟ್ ಅವರು. ಅದೇ ರೀತಿಯಲ್ಲಿ ಹೆಣ್ಮಕ್ಳಿಗೆ ಚಿಕ್ಕ ಮಕ್ಕಳಿದ್ದಾಗಲೇ ಬ್ಯಾಡ್ ಟಚ್ ಅಂದ್ರೇನು, ಗುಡ್ ಟಚ್ ಅಂದ್ರೇನು, ಸೊ ಆಮೇಲೆ ಗಂಡು ಮಕ್ಕಳಿಗೆ ಯಾವ ರೀತಿಯಲ್ಲಿ ಹೊರಗಡೆ ಬಿಹೇವಿಯರ್ ಮೇಂಟೈನ್ ಮಾಡಬೇಕು, ಜೊತೆಗೆ ಏನು ಮಾಡಬೇಕು ಏನು ಮಾಡಬಾರ್ದು, ಸೊ ಈ ಪ್ರತಿಯೊಂದು ಕೂಡ ಮನೆಯಲ್ಲಿ ಕಲಿಸಿದ್ರೆ ಜೊತೆಗೆ ಗೌರ್ಮೆಂಟ್ ಕಡೆಯಿಂದ ಕೂಡ ಇಂಥ ಒಂದು ಒಳ್ಳೆಯ ವಿಚಾರಗಳನ್ನು ಆಲ್ಮೋಸ್ಟ್ ಜಾಸ್ತಿನ ಸ್ವಲ್ಪ ಅವೇರ್ನೆಸ್ನ ಕ್ರಿಯೇಟ್ ಮಾಡಿದ್ರೆ ತುಂಬ ಒಳ್ಳೇದು ಅಂತ ಅನ್ಕೊತೀನಿ. ಸೊ ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.